ವಿಶ್ವವಿಖ್ಯಾತ ಮೈಸೂರು ದಸರಾ ನಾಳೆ ಉದ್ಘಾಟನೆಗೊಳ್ತಿದೆ. ಅದರ ಹಿನ್ನೆಲೆಯಲ್ಲೇ ನಾಳೆ ಹತ್ತು ಹಲವು ಕಾರ್ಯಕ್ರಮಗಳು ಮೈಸೂರಿನಾದ್ಯಂತ ಉದ್ಘಾಟನೆಗೊಂಡು ಜನರಿಗೆ ಮನರಂಜನೆ ಕೊಡಲು ಮುಂದಾಗ್ತಿವೆ. ಅದರ ಬೆನ್ನಲ್ಲೇ ಸಾಕಷ್ಟು ವರ್ಷಗಳಿಂದ ಮೈಸೂರು ಜನರನ್ನ ಪುಷ್ಪಗಳಿಂದಲೇ ಮನರಂಜಿಸ್ತಾ ಬರ್ತಾ ಇರುವಂತ ಮೈಸೂರು ಜಿಲ್ಲಾಡಳಿತ ವತಿಯಿಂದ ನಾಳೆನೂ ಸಹ ಪುಷ್ಪಕಾಶಿ ಲಿಂಗಾಂಬುಧಿ ಸಸ್ಯಕಾಶಿಯಲ್ಲಿ ಉದ್ಘಾಟನೆಗೊಳ್ತಿದೆ ಫಲಪುಷ್ಪ ಪ್ರದರ್ಶನ. ಒಂದ್ ಕಡೆ ಕುಪ್ಪಣ್ಣ ಪಾರ್ಕ್ನಲ್ಲಿ ಫಲಪುಷ್ಪ ಪ್ರದರ್ಶನ ಆಯೋಜನೆ ಮಾಡಿದ್ರೆ ನಾಳೆ ಉದ್ಘಾಟನೆಗೊಳ್ತಿದೆ. ಅದರ ಬೆನ್ನಲ್ಲೇ ಲಿಂಗಾಂಬುಧಿ ಕೆರೆಯಲ್ಲೂ ಸಹ ದೊಡ್ಡ ಮಟ್ಟದ ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ಹೂಗಳಿಂದಲೇ ಮುದವನ್ನ ಕೊಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳಾಗ್ತಿದೆ. ಆ ಸಿದ್ಧತೆಯ ಚಿತ್ರಣ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ.
ಬಿಡು, ಈಗ ನೆಕ್ಸ್ಟ್ ಆರ್ಚ್ ತಗೋ.
ಜೊತೆಗೆ ಸಾಕ್ಷ್ಯ ನಾಶ ಮಾಡುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಆರೋಪಿಸ್ತಾರೆ.
ಹ್ಞೂ ಬಿಡು.
ಹಾಂ, ಸರಿ ಸರಿ ಬಿಡು.
ಬಿಡು ಬಿಡೋದವೇ ಚಾಮರಾಜ ಬಂದಿಲ್ಲ ಯಾರ.
ನೀನು ಮೊಬೈಲ್.
ಹೌದು, ಬೇಡ ಬೇಡ. ಐವತ್ತು ಜನ ಅರ್ಥ ಆಗಲ್ಲ ನಿಮ್ಗೆ.
ಹೆಸ್ರು ಹೇಳ್ಬೇಕು ನೀವು ಸಹ.
ಇಲ್ಲಿ ಇದು ಸಹ ದಿನ ಇಲ್ಲ, ಸೈಜ್ ಕ್ಲೋಸ್ ಇಲ್ಲ.
ಹ್ಞೂ.
ನಾಳೆಗೆ ಮಾಡೋದು, ನಾಳೆಗೆ ಮಾಡ್ಬಿಡು ಅಂದ.
ಒಂದು.
ಎಲ್ಲಿಂದ ಸರ್?
ಬಹಳ ವಿಶೇಷವಾಗಿ ಲಿಂಗಾಂಬುಧಿ ಸಸ್ಯಕಾಶಿಯಲ್ಲಿ ಫಲ ಆ, ಪುಷ್ಪ ಪ್ರದರ್ಶನವನ್ನು ಮಾಡಲಾಗಿರುವಂಥದ್ದು. ಯಾಕೆಂದ್ರೆ ಈ ಫಲಪುಷ್ಪವನ್ನು ನೋಡ್ತಾ ಇದ್ರೆ ಕೆಲವೊಂದ್ ಕಡೆ ನಾವು ಮತ್ತೊಂದು ಬಾರಿ ಇಲ್ಲಿಗೆ ಬರಲೇಬೇಕು ಅನ್ನುವಂಥ ನಿಟ್ಟಿನಲ್ಲೂ ಸಹ ನಮಗೂ ಸಹ ಮನಸ್ಸಾಗ್ತಿರೋದು. ನೀವು ಬನ್ನಿ, ನಿಮ್ಮ ನೆಚ್ಚಿನ ಹೂಗಳನ್ನ ನೋಡಿ ಮುದವನ್ನು ಪಡೆದುಕೊಳ್ಳಿ. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.